Kamal Haasan sir ದಕ್ಷಿಣ ಭಾರತದಲ್ಲಿ ಒಬ್ಬ ಅದ್ಭುತವಾದ ನಟ. ಎಲ್ಲ ಲ್ಯಾಂಗ್ವೇಜ್ಗಳಲ್ಲೂ ಕೂಡ ಒಂದು ಪ್ರೀತಿಯನ್ನು ಸಂಪಾದನೆ ಮಾಡಿದಂಥವ್ರು. ಆ್ಯಂಡ್ ಫ್ಯಾನ್ಸ್ಗಳೇನಿದ್ದಾರೆ ಅವರಿಗೆಲ್ಲ ಡಿಸಪಾಯಿಂಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಾನು ಕನ್ನಡ ಲ್ಯಾಂಗ್ವೇಜ್ ತುಂಬ ಪ್ರೀತಿ ಇದೆ ಅಂತ ಹೇಳ್ತಾರೆ. ಆ ತುಂಬ ಪ್ರೀತಿ ಇದ್ದ ಮೇಲೆ ಪ್ರೀತಿಯ ಹಿಂದೆ ಒಂದು ವಿಷಾದವನ್ನು ವ್ಯಕ್ತ ವ್ಯಕ್ತಪಡಿಸೋದು, ಇಲ್ಲ ನಾನು ತಪ್ಪು ಮಾಡಿಬಿಟ್ಟೆ ಅಂತ ತಿಳ್ಕೊಂಡು ಮಾತಾಡೋದು, ಇಲ್ಲ ಇತಿಹಾಸ ಗೊತ್ತಿಲ್ಲದೆ ನನಗೆ. ಈಗ ಇತಿಹಾಸ ತಜ್ಞರು ಅಲ್ಲೂ ಇದ್ದಾರೆ, ನಮ್ಮ ಕನ್ನಡದಲ್ಲೂ ಇದ್ದಾರೆ. ಒಂದು ಈ ಡಿಜಿಟಲ್ ಮೀಡಿಯಾದಲ್ಲಿ ಒಂದು ಸಾರಿ ಫೋನ್ ಮಾಡಿ ಡಿಸ್ಕಸ್ ಮಾಡಿ, ಇಲ್ಲ ನಾನು ಮಾತಾಡಿದ ತಪ್ಪಿದೆ, ಯಾಕಂದರೆ ಮೂಲ ವಸ್ತು ಹುಡುಕೋದಕ್ಕೆ ಅದು ಭಾಳಷ್ಟು ಶತಮ ಶತಮಾನಗಳಿದೆ. ಖಂಡಿತವಾಗ್ಲೂ ನಾನು ಖಂಡಿಸ್ತೀನಿ. ಒಬ್ಬ ಪ್ರತಿಭಾವಂತ ಕಲಾವಿದ ಪ್ರೀತಿ ಇದ್ದ ಕಡೆ ಅದನ್ನು ಗೆಲ್ಲಬೇಕು ಅಂತಂದರೆ ನೀವು ಭಾಳಷ್ಟು ದೊಡ್ಡ ದೊಡ್ಡ ಕಲಾವಿದರು ಅದು ಸರಿ ಇತ್ತೋ ಸರಿ ಇಲ್ವೋ ಆ ಪ್ರೀತಿನ ಗೆಲ್ಲಬೇಕಾದ್ರೆ ನೀವು ಫಸ್ಟ್ ನೀವು ಮಾತಾಡೋದು ಒಪ್ಕೋಬೇಕು. ನಾನು ಖಂಡಿಸ್ತೀನಿ ಆ್ಯಸ್ ಎ ಆ್ಯಕ್ಟ್ರಾಗಿ. ನಿನ್ನೆ ಶಿವಣ್ಣವರು ಕೂಡ ಅದನ್ನೇ ಹೇಳಿದ್ದಾರೆ, ನಾನು ಒಪ್ಕೊಳ್ಳಲ್ಲ, ಕನ್ನಡ ನನ್ನ ಮಾಧ್ಯಮ ಫಸ್ಟ್ ಒನ್. ನಾನು ಅವರು ಏನೇ ಮಾತಾಡಿದರು ಆ ಮಾತು ಆ ಮಾತನ್ನು ಒಪ್ಕೊಳ್ಳೋದಿಲ್ಲ ಅಂತ ಹೇಳಿದ್ದಾರೆ. ಆ್ಯಂಡ್ ನನಗೆ ಅನಿಸ್ತು, ನನಗೆ ಫಸ್ಟ್ ಡೇ ಶಿವಣ್ಣವ್ರ ರಿಯಾಕ್ಷನ್ ಬಂದಾಗ ನಿಮ್ಮ ಮಾಧ್ಯಮಗಳ ಮುಖಾಂತರ ಅಲ್ಲಿ ಸ್ಪೀಕರ್ಗಳು ಇಟ್ಬಿಟ್ಟಿರ್ತಾರೆ. ಅಕ್ಕ ಮುಂದೆ ಆರ್ಟಿಸ್ಟ್ಗಳು ಕಲಾವಿದರನ್ನು ಕೂರಿಸಿದಾಗ ಅಕ್ಕಪಕ್ಕ ಸ್ಪೀಕರ್ಸ್ ಇರ್ತಾರೆ, ಅವ್ರು ಏನು ಮಾತಾಡ್ತಾರೆ ಅಂತ ಗೊತ್ತಾಗೋದಿಲ್ಲ. ಅದು ಆ್ಯಕ್ಚುಲಿ ಆ ಫೀಲಿಂಗ್ಸ್ ನನಗಿತ್ತು. ಸೊ ಅದು ಹಾಗೆ ಆಗಿದೆ ಅಂದ್ಕೊಂಡಿದ್ದೀನಿ. ಇದು ಖಂಡಿತವಾಗ್ಲೂ ನನ್ನ ಕನ್ನಡ ಏನು ಹೋರಾಟಗಾರರು ಮಾಡ್ತಾ ಇದ್ದಾರೋ ಅದಕ್ಕೆಲ್ಲದೂ ಸಪೋರ್ಟ್ ಮಾಡಬೇಕು, ನಮ್ಮ ಕಲಾವಿದರು ಸಪೋರ್ಟ್ ಮಾಡಬೇಕು, ಮುಖ್ಯವಾಗಿ ಥಿಯೇಟರ್ಸ್ನೇರಿದ್ದಾರೋ ಅವ್ರು ಸಪೋರ್ಟ್ ಮಾಡಬೇಕು. ನಮ್ಮ ಕ್ಷಮೆ ಕೇಳೋದು ಒಂದೇ ಅದು ಮುಖ್ಯ ಅಲ್ಲ ಅದು, ಬಟ್ ಅವರು ಮಾಡಿದ ರೀತಿ ಇದೆಯಲ್ಲ ನಮ್ಮ ಮೂಲ ಕನ್ನಡಕ್ಕೆ ಅದು ಖಂಡಿತವಾಗಿ ನಮ್ಮ ಕನ್ನಡಿಗರಿಗೆ ಭಾಳಷ್ಟು ಮನಸ್ಸಿಗೆ ನೋವಾಗುತ್ತೆ. Kamal Haasan ಸರ್, ನಿಮ್ಮ ಪ್ರೀತಿ ಇದೆ, ಪ್ರೀತಿ ಕಡೆ ಗೆಲುವು ಅಂತಂದರೆ ನೀವು ವಿಷಾದವನ್ನು ವ್ಯಕ್ತಪಡಿಸೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ನಮಸ್ತೆ.